ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋಲಿ ರುಚಿಕರವಾಗಿರುವಂತಹ ಮಾಧ್ವ ಬ್ರಾಹ್ಮಣರ ಶೈಲಿಯ ಒಂದು ವಿಶೇಷ ಅಡುಗೆ ರೆಸಿಪಿಯೊಂದಿಗೆ ಬಂದಿದ್ದೀನಿ. ತುಂಬ ರುಚಿಯಾಗಿರುವಂತಹ ಪದಾರ್ಥ. ಈ ಪದಾರ್ಥವನ್ನು ಹೇಗೆ ಮಾಡೋದು ಅಂತ ನೋಡೋದಕ್ಕಿಂತ ಮುಂಚೆ, ಇದೇ ಮೊದಲನೇ ಬಾರಿ ನನ್ನ ಚಾನೆಲ್ನ ವೀಕ್ಷಕರಾಗಿದ್ದರೆ ಇವಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ರುಚಿಕರವಾಗಿರುವಂತಹ ಮಾಧ್ವ ಬ್ರಾಹ್ಮಣರ ಮನೆಯ ಅಡುಗೆಯನ್ನು ಹೇಗೆ ಮಾಡೋದು ಅಂತ ಕಲ್ತ್ಕೊಳ್ಳೋಣವಾ. ಮೊದಲು ಒಂದು ಪ್ಯಾನ್ ತೊಗೊಂಡ್ಬಿಟ್ಟು ಅದಕ್ಕೆ ಒಂದು ಮುಕ್ಕಾಲು ಚಮಚ ಆಗುವಷ್ಟು ಕೊಬ್ಬರಿ ಎಣ್ಣೆಯನ್ನು ಹಾಕಿದ್ದೀನಿ. ಎಣ್ಣೆ ಕರೆಕ್ಟಾಗಿದೆ ನೋಡಿ. ಎಣ್ಣೆ ಸ್ವಲ್ಪ ಬಿಸಿಯಾದ ನಂತರ ಇದಕ್ಕೆ ಒಂದು ಕಪ್ ಆಗುವಷ್ಟು, ಅಂದರೆ ಒಂದು ಮೀಡಿಯಮ್ ಸೈಜಿನ ಹೀರೆಕಾಯಿನ ಕಟ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಇದನ್ನೀಗ ಸ್ವಲ್ಪ ಎಣ್ಣೆಯಲ್ಲೇ ಹುರ್ಕೋಬೇಕು. ಹೀಗೆ ಹೀರೆಕಾಯಿನ ಹುರಿದು ಮಾಡೋದ್ರಿಂದ ಸ್ವಲ್ಪ ಕ್ರಂಚಿಯಾಗಿ ಬರುತ್ತೆ. ಈಗ ಚೆನ್ನಾಗಿ ಹೀರೆಕಾಯಿ ಒಂದು ಎರಡರಿಂದ ಮೂರು ನಿಮಿಷ ಎಣ್ಣೆಯಲ್ಲೇ ಬಾಡಿಸ್ಕೋಬೇಕಾಗತ್ತೆ. ನೋಡಿ, ಸ್ವಲ್ಪ ಬಾಡಿರೋದು ಗೊತ್ತಾಗ್ತಾ ಇದೆ ನೋಡಿ. ಸ್ವಲ್ಪ ಕೆಂಪು ಹೊಂಬಣ್ಣಕ್ಕೆ ಬಂದಿದೆ.
ಇದಿವಾಗ ರೆಡಿಯಾಗಿದೆ ನೋಡಿ. ನಾನಿಲ್ಲಿ ಒಂದು ಕಾಲು ಕಪ್ಪಾಗುವಷ್ಟು ತೊಗರಿ ಬೇಳೆನ ಚೆನ್ನಾಗಿ ತೊಳೆದು ತೊಗೊಂಡಿದ್ದೀನಿ. ಮತ್ತು ಒಂದು ಟೊಮೊಟೊ ಹಣ್ಣನ್ನು ತೊಗೊಂಡಿದ್ದೀನಿ. ಇದಕ್ಕೆ ಈ ಚಟ್ನಿ ಕಪ್ ಇರುತ್ತಲ್ಲ, ಅದರಲ್ಲಿ ಅರ್ಧ ಕಪ್ಪು ಅಥವಾ ಎರಡು ಚಮಚ ಆಗುವಷ್ಟು ಮೊಳಕೆ ಬರಿಸಿದ ಹೆಸರು ಕಾಳನ್ನ ತಗೊ ಹಾಕ್ತಾಯಿದ್ದೀನಿ ನಾನಿಲ್ಲಿ. ನೀವು ಹಾಗೆ ಡೈರೆಕ್ಟಾಗಿ ಹೆಸರು ಕಾಳನ್ನು ಸಹ ಹಾಕ್ಕೋಬೋದು. ನಂತರ ಇದಕ್ಕೆ ಹುರಿದಿರುವಂತಹ ಹೀರೆಕಾಯಿ ಹೋಳುಗಳನ್ನು ಹಾಕ್ತಾಯಿದ್ದೀನಿ. ಒಂದು ಫಸ್ಟು ಟೊಮೊಟೊ ಮತ್ತು ಬೇಳೆಯನ್ನು ನಾವು ಒಂದು ಫಿಫ್ಟಿ ಪರ್ಸೆಂಟಷ್ಟು ಬೇಯಿಸ್ಕೊಂಡು ನಂತರ ಇವೆರಡನ್ನು ಮಿಕ್ಸ್ ಮಾಡಿಕೊಂಡು ಮತ್ತೆ ಬೇಯಿಸಬೇಕು. ಆಗ ನಮಗೆ ಹೀರೆಕಾಯಿ ಸ್ವಲ್ಪ ಕ್ರಂಚಿ ಕ್ರಂಚಿಯಾಗಿ ಬರುತ್ತೆ. ಇಲ್ಲಾಂದರೆ ಹಾಗೆ ನಾವು ಎಲ್ಲವನ್ನು ಒಮ್ಮೆನೇ ಬೇಯಿಸ್ಕೋತೀನಿ ಓಪನ್ ಪ್ಯಾನಲ್ಲಿ ಅಂತ ಆದ್ರೂ ಓಕೆ, ಅಥವಾ ಕುಕ್ಕರಲ್ಲಿ ಎಲ್ಲವನ್ನು ಒಟ್ಟಿಗೆ ಒಂದು ವಿಸಲ್ ಹಾಕಿಸ್ಕೊಂಡು ಒಂದು ಎರಡು ವಿಸಲ್ ಹಾಕಿಸ್ಕೊಂಡ್ರು ಆಗತ್ತೆ. ಆದರೆ ಎಕ್ಸ್ಪೆಷಲಿ ಹೀರೆಕಾಯಿನ ಹುರಿದು ಹಾಕೋದ್ರಿಂದ ಟೇಸ್ಟು ಸಹ ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಕ್ರಂಚಿಯಾಗಿಯೂ ಹೀರೆಕಾಯಿ ಹಾಗೆ ಇರುತ್ತೆ. ಈಗ ಇದನ್ನು ನಾನು ಓಪನ್ ಪ್ಯಾನಲ್ಲೇ ಬೇಯಿಸ್ಕೋತಾ ಇದ್ದೀನಿ. ಹೀಗೆ ಕುಕ್ಕರ್ ವಿಸಲೆಲ್ಲ ಏನು ಹಾಕಿಸೋದಿಲ್ಲ, ಹಾಗೆಯೇ ಬೇಯಿಸ್ಕೋತಾ ಇದ್ದೀನಿ. ಇದು ಹೀಗೆ ಬೇಯ್ತಾ ಇರಲಿ. ನಂತರ ಇದಕ್ಕೊಂದು ಒಳ್ಳೆ ಮಸಾಲವನ್ನು ರೆಡಿ ಮಾಡ್ಕೊಳ್ಳೋಣ. ಈಗ ಒಂದು ಪ್ಯಾನ್ ತೊಗೊಂಡಿದ್ದೀನಿ. ಇದಕ್ಕೆ ಒಂದೂವರೆ ಚಮಚ ಆಗುವಷ್ಟು ಉದ್ದಿನಬೇಳೆಯನ್ನು ಮೊದಲು ಹಾಕ್ಕೋತಾ ಇದ್ದೀನಿ. ಇದನ್ನು ಸ್ವಲ್ಪ ಹೊಂಬಣ್ಣಕ್ಕೆ ಬರೋ ಹಾಗೆ ಹುರ್ಕೊಳ್ಳೋಣ. ಘಮ್ ಅಂತ ಪರಿಮಳ ಬರಬೇಕು, ಅಲ್ಲಿವರೆಗೆ ಹುರಿಬೇಕಾಗತ್ತೆ. ತುಂಬ ಸಿಂಪಲ್ಲಾಗಿ ಸುಲಭವಾಗಿ ಮನೆಯಲ್ಲೇ ಇರುವಂತಹ ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸ್ಕೊಂಡು ಮಸಾಲೆಯನ್ನು ಮಾಡ್ಕೊಳ್ಳೋ ವಿಧಾನ ಇದು. ನೋಡಿ, ಸ್ವಲ್ಪ ಬಣ್ಣ ಚೇಂಜ್ ಆಗಿದೆ, ಸ್ವಲ್ಪ ಹೊಂಬಣ್ಣಕ್ಕೆ ಬಂದಿದೆ. ಆವಾಗ ಒಂದು ಒಂದು ಸಣ್ಣ ಪೀಸ್ ಚಕ್ಕೆಯನ್ನು ಹಾಕ್ತಾಯಿದ್ದೀನಿ. ನಂತರ ಸ್ವಲ್ಪ ಜೀರಿಗೆಯನ್ನು ಹಾಕ್ತಾಯಿದ್ದೀನಿ, ಒಂದು ಕಾಲು ಚಮಚದಷ್ಟು. ಜೀರಿಗೆ ಸ್ವಲ್ಪ ಗಮ್ ಅಂತ ಪರಿಮಳ ಬರಬೇಕು, ಅಲ್ಲಿವರೆಗೆ ಹುರ್ಕೊಳ್ಬೇಕಾಗತ್ತೆ.
ನಂತರ ಇದಕ್ಕೆ ಖಾರಕ್ಕೆ ಒಂದು ಬೇಕಾಗುವಷ್ಟು ಬ್ಯಾಡಗಿ ಮೆಣಸನ್ನು ಉಪಯೋಗಿಸ್ತಾ ಇದ್ದೀನಿ ನಾನು. ಖಾರ ಜಾಸ್ತಿ ಬೇಕು ಅಂತ ಅನ್ನೋರು ಗುಂಟೂರು ಮೆಣಸನ್ನು ಒಂದೆರಡು ಹಾಕ್ಕೋಬೋದು. ನೆಕ್ಸ್ಟ್ ಇದಕ್ಕೆ ಒಂದು ಎರಡು ಚಮಚ ಆಗುವಷ್ಟು ಧನಿಯಾ ಹಾಕ್ತಾಯಿದ್ದೀನಿ. ಇದೆಲ್ಲವನ್ನು ಸೇರಿಸ್ಬಿಟ್ಟು ಹುರ್ಕೊಳ್ಳೋಣ. ಮತ್ತೆ ನೋಡಿ, ಇದಿವಾಗ ಮಸಾಲ ರೆಡಿಯಾಗಿದೆ. ತಣ್ಣಗಾಗೋದಕ್ಕೆ ಅಂತ ಇಡ್ತಾ ಇದ್ದೀನಿ ಇದನ್ನು. ನಂತರ ನೋಡಿ, ಒಂದು ಈ ಚಟ್ನಿ ಬೌಲಲ್ಲೇ ಒಂದು ಫುಲ್ ಬೌಲ್ ಆಗುವಷ್ಟು ಕೊಬ್ಬರಿಯನ್ನು ಹೆಚ್ಕೊಂಡಿರೋದನ್ನು ಹಾಕ್ತಾಯಿದ್ದೀನಿ. ಇದನ್ನು ಸಹ ಸ್ವಲ್ಪ ಹುರ್ಕೋಬೇಕು. ನಾನು ಅವಾಗೆ ಹುರಿದ ಮಸಾಲೆಯನ್ನು ಡ್ರೈ ರೋಸ್ಟಾಗೆ ಮಾಡ್ಕೊಂಡಿರೋದು, ಎಣ್ಣೆಯನ್ನು ಎಲ್ಲೂ ಹಾಕಿಲ್ಲ. ನೀವು ಬೇಕಿದ್ದರೆ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಹುರ್ಕೋಬಹುದು. ನೋಡಿ, ಕೊಬ್ಬರಿಯೂ ಸಹ ಹುರಿದು ರೆಡಿ ಇದೆ. ನೋಡಿ, ಇದೆಲ್ಲ ಮಸಾಲೆಯನ್ನು ಈಗ ತಣ್ಣಗಾಗಿದೆ. ಇದನ್ನು ನಾನು ಮಿಕ್ಸಿ ಜಾರ್ಗೆ ಹಾಕಿಬಿಟ್ಟು ತರಿ ತರಿಯಾಗಿ ಪೌಡರ್ ಮಾಡ್ಕೋತಾ ಇದ್ದೀನಿ. ನೋಡಿ, ಮಸಾಲ ಪುಡಿ ರೆಡಿಯಾಗಿದೆ ಈಗ. ಈಗ ನೋಡಿ, ಎಲ್ಲೋ ಚೆನ್ನಾಗಿ ಬೆಂದಿದೆ. ಈಗ ಬೆಂದಿರೋ ಟೊಮೊಟೊವನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಈಗ ನೋಡಿ, ಚೆನ್ನಾಗಿ ಎಲ್ಲ ಟೊಮೊಟೊ ಸ್ಮ್ಯಾಶ್ ಆಗಿ ರೆಡಿಯಾಗಿದೆ. ಇದಕ್ಕೆ ಟೊಮೊಟೊದ ಹುಳಿನೇ ಸಾಕಾಗತ್ತೆ, ಎಕ್ಸ್ಟ್ರಾ ಹುಳಿ ಅಂತ ಏನೂ ಬೇಡ. ಈಗ ರೆಡಿ ಮಾಡ್ಕೊಂಡಿರೋ ಮಸಾಲವನ್ನು ಅಷ್ಟನ್ನು ಹಾಕ್ತಾಯಿದ್ದೀನಿ. ಒಂದು ಅರ್ಧ ಕಪ್ಪಾಗುವಷ್ಟು ನೀರನ್ನು ಹಾಕಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲ ಹಾಕ್ತಾಯಿದ್ದೀನಿ, ಕರಿಬೇವಿನ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಈಗ ಒಂದು ಒಳ್ಳೆ ಕುದಿ ಬರೆಸ್ಕೋಬೇಕು.
ನೋಡಿ, ಒಂದು ಆರೇಳು ನಿಮಿಷದಿಂದ ಚೆನ್ನಾಗಿ ಕುದಿ ಬರ್ತಾ ಇದೆ. ಈಗ ಇದಕ್ಕೆ ಕೊಬ್ಬರಿ ಎಣ್ಣೆ, ಒಂದು ಕಾಲು ಚಮಚ ಸಾಸಿವೆ, ಇಂಗು ಹಾಕಿರೋ ಅಂಥ ಒಗ್ಗರಣೆ ಹಾಕ್ತಾಯಿದ್ದೀನಿ. ಈಗ ರುಚಿ ರುಚಿಯಾಗಿರುವಂತಹ ಮಾಧ್ವ ಬ್ರಾಹ್ಮಣರ ಮನೆಯ ಹುರಿದ ಹೀರೆಕಾಯಿ ರಸವಾಂಗಿ ರೆಡಿಯಾಗಿದೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಬಿಸಿ ಬಿಸಿ ಅನ್ನದ ಜೊತೆ ತುಪ್ಪ ಹಾಕ್ಕೊಂಡು ತಿನ್ನೋದಕ್ಕೆ ಸೂಪರ್ ಕಾಂಬಿನೇಷನು. ಎಲ್ರಿಗೂ ತುಂಬಾ ಇಷ್ಟ ಆಗುವಂತಹ ಪದಾರ್ಥ ಇದು. ಅದರಲ್ಲೂ ಸ್ವಲ್ಪ ಕೆಂಪಕ್ಕಿ ಅಂದರೆ ಅನ್ಪಾಲಿಶ್ಡ್ ರೈಸ್ ಜೊತೆ ಈ ರಸವಾಂಗಿ ಇದ್ಬಿಟ್ರಂತೂ ಸೂಪರಾಗಿರುತ್ತೆ. ಜೊತೆಗೆ ಹಪ್ಪಳನ ಸಂಡಿಗೆನೋ ಇಟ್ಕೊಂಡ್ಬಿಟ್ರಂತೂ ಸಖತ್ ಕಾಂಬಿನೇಷನ್ ಫ್ರೆಂಡ್ಸ್. ನೀವೊಮ್ಮೆ ಖಂಡಿತ ಟ್ರೈ ಮಾಡ್ತೀರಾ ಅಲ್ವಾ? ಈ ರೆಸಿಪಿ ಹೇಗಾಗಿತ್ತು ಅಂತ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ರುಚಿಕರವಾಗಿರುವಂತಹ ಹುರಿದ ಹೀರೆಕಾಯಿ ರ ರಸವಾಂಗಿಯನ್ನು ಮಾಧ್ವ ಬ್ರಾಹ್ಮಣರ ಶೈಲಿಯಲ್ಲಿ ಹೇಗೆ ಮಾಡೋದು ಅನ್ನೋದು ಗೊತ್ತಾಗತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye. Thank you for watching friends.